ಪರಮ ಪಾತಕಿ ಚಾಂಡಾಳದಿ, ನಿನ್ನ ಮೋನಣತುಣ ಪಾಪತಿಯ ಅಂಟು. ಓ ದೇವರೇ, ಎಂಚಿನ ದ್ರೋಹ ಬಂತ, ಎಂಚಿನ ದ್ರೋಹ ಬಂತ ಈ ಪೊಣ್ಣತ್ಯ ಪೊಣ್ಣ ರೂಪದ ಕಾಮ ಪಿಶಾಚಿ, ಈ ರಕ್ಕಸಿ.
ಇಜ್ಜಿ.
ಭಗವಾನ್ ಶ್ರೀಕೃಷ್ಣ ಒಂದು ಸಂದರ್ಭ ಇಂಚ ಬಂತೀರಿ. ರಭಸಡು ಪರಿತರು ನೀರುಡಿ ಮೀನದ ಬಜ್ಜೆಯನ್ನು ನಾಡ್ದ ಬತ್ತುಳಿಗೆ ಅಪರೂಪಡು ಅಪರೂಪವಾಯಿನಚ್ಚಿನ ಅರ್ತಿದ ಪೂನಾಂಡರ ತೂಳಿಗೆ ಅಸಂಭವನೀಯ ಪನ್ಪುಣ ರೀತಿ ಪುನಃ ಕಕ್ಕೆ ಬೊಲ್ತು ಕಕ್ಕೆ ನಾಂಡರ ತೂಳಿಗೆ ಪೊಣ್ಣನ ಮನಸ್ಸಿನ ತೆರೆಯಲು ಸಾಧ್ಯಕ್ಕೆ ಬಂದது. ಶ್ರೀಕೃಷ್ಣ ಮಂತ್ರ ಪಾತ್ರ ಸಾರ್ವಕಾಲಿಕ ಸತ್ಯ. ಓ ಪಾಪಿ, ಓ ಪಾಪಿ, ಎಂಚಿ ನಾಲಿನೆಯ ಕೈಪತ್ತಿ.
ಅಯ್ಯಯ್ಯೋ,
ನಮ್ಮ ಸಂಸ್ಕೃತಿ ದಾದ ಬಂತದೆ, ಪತಿಯೇ ಪರದೈವ, ಕಂಡನ ದೇವರ ತುಳ ನಿನ್ನ ಆತ್ಮೋನ್ನತಿ, ನಿನ್ನ ಬದುಕಿಡಲಿಕ್ಕೆ ಮೋಕ್ಷ ಪಡ್ಪಡ ವಿಚಾರ ಧಾರೆಯನ್ನು ಮರೆತದೆ. ಎಂಕ ದ್ರೋಹ ಮಾಡ್ತಾನ?
ಎಂದಾದ ತಪ್ಪು ಮಲ್ತೆ?
ಏಳೇಳು ಜನ್ಮಲ್ಲ ನಿಕ್ಕ ಕ್ಷಮೆ ಇಜ್ಜಿಯ.
ಅಯ್ಯೋ,
ನಿನ್ನ ಮೋನ ತೂಪಣಲೆ ನಿಷಿದ್ಧ.
ಅಂಚ ಪನಡೆ ದಾದ ತಪ್ಪು ಮಲ್ತದೆ ಎಂಕ್ ಈ ಶಿಕ್ಷೆ?
ತಾತ ತಪ್ಪು ಮಾಡ್ತಾನ ಗೊತ್ತಿದ್ದ ಸಾಕ್ಷಿ ಕೊರ್ಪೆ.
ಎಂದಾದ ತಪ್ಪು ಮಲ್ತೆ ಎಂಕ್ ಗೊತ್ತುಜಿ.
ಇದು ಓಲೆ ನಿನ್ನ ಕಂಡು ಪೂಡಾದ ಜಿಂದಿ ಎನ್ನಿವೆ. ಓದು. ಓ ದೇವರೇ,
ಸೂರ್ಯ ಸೂರ್ಯ ಮೋಕೆದವನು ನಿನ್ನ ಎಡ್ಡೆಪ್ಪುನ ಬಯಕುನ ಅನಾಮಿಕೆ ಬರೀನಂಚಿನವು ತಿಂದು ಬುಡಿನ ಮಡೆತನುಪ್ಪುನು ಕುಡೋರ ತಿನ್ಪಿಲಕ ನಿನ್ನ ಆನಾದಿಗೆಗು ಓಂಡು ಓಲುಂಡು ಬೆಲೆ. ಆ ಪೊನ್ನನ ದುಪ್ಪು ಜಾಗೆಡು ಮಚ್ಚೆ ತೂಯಿನ ಆನು ಯಾನು. ನಿನ್ನ ಆನಾದಿಗೆಗು ಎನ್ನ ಧಿಕ್ಕಾರ, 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 ಧಿಕ್ಕಾರ. ಏರೋ ಬರೆದಿನ ಸುಳ್ಳು
ನಿನ್ನ ಬದುಕೆ ಹಾಳಾದ
ಏರೋ ಬರೆದಿನ ಸುಳ್ಳು
ಕಂಚನ ಮರಣ ಊರಂತು.
ನಮ್ಮ ಪೊಸ ಸಂಸಾರ ನಾಶೊನು ಮಲ್ಪುವರ.
ನೀರು.
ನಮ್ಮ ಪೊಸ ಸಂಸಾರ ನಾಶ ಮಲ್ಪುವರ. ತೆರಿನ ನೀರು ಸರಿಯ ನೀರು ಬರೆದಿನ ಸುಳ್ಳು ಅಯ್ಯ.
ದಾದಾಂಡಿಯ ಈರೆಗೆ ಈ ಪ್ರಥಮ ರಾತ್ರಿ ಕಡೆ ಮುಟ್ಟ ಉರಿಯಡು ಬಂದು ನಾನಾ ರೀತಿಯ ಕನನ ಕಟ್ಟೊಂದಿತ್ತೆ. ಈ ಎನ್ನ ಆಶಾ ಗೋಪುರ ಪುರ ನುಚ್ಚಿನವರಾದ ಪೋಂಡು.
ಏನನ ಜೀವ ಭಕ್ತರಿಯ
ಇಜ್ಜಿಯೇ ಇಜ್ಜಿ, ಏರೋ ಆ ಸುಳ್ಳು ಓಲಿನ ಬರೆದು ಎಂಕಲ ಸಂಸಾರನ ನಾಶ ಮಲ್ಪರೆ ದುಂಬ ಓದಲ್ಲೇರಿ. ಒಂದು ಸುಳ್ಳು, ಒಂದು ನಂಬರ್ಚಿ, ಇದು ನಂಬರ್ಚಿ ನಂಬರ್ಚಿ.
ಏ ಯಾನ ಈ ಓಲ ನಟ್ಟು ತಿನ್ಪುನ ನಟ್ಟು ಪರದೇಶಿ ಅತ್ತಿ. ಲೋಕ ವ್ಯವಹಾರ ಜ್ಞಾನನು ಬೋಡೈನಾಥ ಸಂಪಾದನೆ ಬರ್ತಂದನೆ ಏರ ಬರೇನ ಓಲೆನೆ ನಂಬುಣಂಚಿನ ಮೂರ್ಖೆಯಾನತ್ತು ಮೂಠೆಯಾನತ್ತು ಯಥಾರ್ಥನ ಅರ್ಥ ಮಲ್ತೊಂಡೆಯ. ಬರೇನ ಓಲೆಡು ದಾದೈತನ ಪನ್ಪಣಕ್ಕೆ ಸ್ಪಷ್ಟತೆ ಬೋಡ ಪಣ್ಪೆಕ್ಕಿ. ಅಪ್ಪೆ ಒರ್ತಿ ತನ್ನ ಬಾಲಿನ ಒರ್ಬ ತಿಂಗಳು ಬಂಜಿಡು ಜಪ್ಪುಡಾದಿ ಪತ್ತನ ತಿಂಗಳು ಲೋಕದ ಬೊಳ್ಪುಡು ತೋಜಬಲೆ. ಅಪ್ಪೆನ ಬಂಜಿದ ಬತ್ತನಂಚಿನ ಬಾಲಿಗೆ ಹೂ ದೋಷ ಉಂಡು, ವಾ ಅಂಗುಡು ವೈಫಲ್ಯ ಉಂಡು, ದಾದ ಆ ಬಾಲೆಡ ಬಾಧಕ ಉಂಡು ಪಣ್ಪುಣವು ಸುರುಟು ಗಮನಿಸವನೇ ಗಮನ ಬರ್ಪುಣೆ ಜನ್ಮ ಕೊರ್ನ ಅಪ್ಪೆಗೆ ಜೊತೆಟ್ಟಿ ಜನ್ಮವು ಕಾರಣ ಅಮ್ಮೆರೆಗೆ ಆ ಬಾಲ್ಯದ ದೋಷಾವ ದೋಷ ಪೂರ ಗೊತ್ತಾಗ. ಆ ಪೊಣ್ಣು ಬಾಲೆ ಪ್ರಾಯಗ ಬತ್ತದ ಜವಂದಾಯನ ಬೊಕ್ಕ ಅಲ್ಲ ಅಂಗನು ತೀಯರ ಅಧಿಕಾರ ಏರೆಗಳ ಇಚ್ಚಿ ಒರಿಯಗ ಮಾತ್ರ ಒಪ್ಪುಣೆ. ತಾನು ಮದಿಮೇನ ಬಡದಿನ ಸರ್ವಾಂಗನು ತೂಪುಣ ಅಧಿಕಾರ ಕೈಪತ್ತನ ಖಂಡನೆಗೆ ಮಾತ್ರ. ಇನಿ ಬತ್ತನಂಚಿನ ಓಲೆ ನಿನ್ನ ಅಪ್ಪೆ ಅಥವಾ ಅಮ್ಮಿರು ಬರೀನ ಓಲೆ ಏರವರಿ ಅನಾಮಿಕ ಪುರುಷ ಆಯ್ತು ದಾದ ಬರೆದಿತ್ತೀನಿ. ಈ ಮದುವೆಯನ ಪೊಣ್ಣು ಐಸಿರಿನ ತಿಗಲದ ಬಾಗುಡು ತೂಲ ಅಲ್ಪೊಂಜಿ ಕಪ್ಪುದ ಮಚ್ಚೆ ಉಂಟು. ಓಲೆನು ಓದುಯೆ ಪರೀಕ್ಷೆ ಮಲ್ಪರಬೋಡಾದ ಮದೆಗುಂಡುಗು ಪೋಯೆ ತೂನಗ ಓಲೆಡು ಬರೇಣಕ್ಕೆಲ ನಿನ್ನ ತಿಗಲಿಪ್ಪುನ ಮಚ್ಚೆಗಲ ಸಾಮ್ಯತೆ ಬರ್ತನೆ. ನಿಕ್ ಬೇತ ಸಾಕ್ಷಿ ಬೋಡೆಯ ಏರಾವರು ತಿಂದದ ಬುಡ್ಡಂಚಿನ ಮಡಡುಪ್ಪುಡು ತಿನ್ಪುಣೇನೆ ಆನೆ ವೀರ ಪುರುಷ ಅದೇ ಯೋಧೆ ಅದು ಈ ಸಮಾಜದ ಆದರ್ಶ ವ್ಯಕ್ತಿ ಆದ ಬದುಕೊಂಡು ಪನ್ಪುಣಂಚಿನ ಕನಸು ದಿವನ್ನಂಚಿನ ಎಂಕಿ ಬೊಕ್ಕರಿಗೆ ಮೈ ಮಾರ್ದ ಬದುಕುನಂಚಿನ ವ್ಯಭಿಚಾರಿ
ಆ ನಾನು ಅತ್ತು
ನಿನ್ನನ್ನು ಮದಿಮ್ಯಾಪುಣಂಚಿನ ದುರ್ಯೋಗ ಎನ್ನ ಬದುಕಿಡು ಬರ್ತನೆ, ದುರ್ಯೋಗ ಎನ್ನ ಬದುಕಿಡು ಬರ್ತನೆ.
ಯಾಕೆ ಪರಿಹಾರ ಎನ್ನಡನೆ ಉಂಟು, ಎನ್ನಡನೆ ಉಂಟು ಪರಿಹಾರ. ಸಾವಿರ ಸಾವಿರ ಜನಕ್ಕೂ ಸೇರಂಚಿನ ಕಲ್ಯಾಣ ಮಂಟಪಡು ನಿನ್ನ ಕೆಕ್ಕಿಲ್ಗೆ ಕರಿಮಣಿ ಕಟ್ಟದೆ, ಕರಿಮಣಿ ಕಟ್ಟದ ಕಂಡಣಿಯಾನ ಪಣಪುಣಂಚಿನ ಅಧಿಕಾರ ನಿಕ್ಕೊಂಡು ಏಪ ಮುಟ್ಟ ನಿನ್ನ ಕೆಕ್ಕಿಲ್ದ ಕರಿಮಣಿ ಏಪ ಮುಟ್ಟ ಶೋಭಾಯಮಾನವಾದ ಉಪ್ಪುಣ ಅಡೆ ಮುಟ್ಟ ಕಂಡಣಿ ಪಣಪುಣ ಅಧಿಕಾರ ನಿಕ್ಕೊಂಡು ಎನ್ನ ಮಿತ್ತ ಹಕ್ಕು ಎಡ್ಡೆಡು ಪನ್ಪೆ, ಎಡ್ಡೆಡು ಪನ್ಪೆ. ಯಾನ್ ಕಟ್ಟದ ಕರಿಮಣಿ ನಿನ್ನಲೆ ಕನ್ನಾಲಿಗೆ ಭೂಷಣತ್ತಿ ಆ ಕರಿಮಣಿ ಬಿಚ್ಚದೆ.
ಛೇ, ಇದು ದಾದ ಪಾತಿರದುಲ್ಲರಿ. ಅರೆ ಗಳಿಗೆ ಆತ ಜನ ಕಿಕ್ಕಿಲಿಗಿರಿ ಕರೆಮಣಿ ಕಟ್ಟಿದ್ದು ಇದು ಯಾನೇ ಬಿಚ್ಚದು ಕೊರಡು ನೀರು ಪನದುಲ್ಲಾರು. ಇದು ತಪ್ಪು. ವಾ ಕಾರಣಕ್ಕೆ ಯಾನು ಈ ಕರೆಮಣಿ ಬಿಚ್ಚ ಉಜಿ.
ತಪ್ಪು ಸರಿತ ವಿಮರ್ಶದ ಬರ್ತತ್ತಂದು ನನ್ನ ಅಂತಿಮ ನಿರ್ಧಾರ. ಕಂಡನಿ ಪಡೆದ ಪಡಪಡ ಸಂಬಂಧ ಇಡಕ್ಕೆ ಕರೆದು ನಿಕ್ಕಲ ಇಂಕಲ ಲವಲೇಶ ಸಂಬಂಧ ಊರೈಚಿ ಏರೋ ಯಾನ್ ಏರೋ.
ಅಂಚ ಪನ್ನಡೆ.
ಎಂಚ ಪಣೋಡ್ದು ಈ ಪಣೋಡ.
ಕರೆಮಣಿ ವಾ ಕಾರಣಗಳೇ ಯಾರು ತೆಪ್ಪಯ್ಯ.
ಮರ್ಯಾದೆ ಕರಿಮಣಿ ಈಯ ಬಿಚ್ಚ ಎಂಡೆಡ್ಡೆ.
ಇಜ್ಜಿ.
ಬೆಚ್ಚಲ ಕರಿಮಣಿ.
ತಮ್ಮಯ್ಯ ವಾ ಶಿಕ್ಷೆ ಕೊಡ್ತಾನೆ ಎಂಕು ಕೊರ್ಲೆ ಕರೆಮಣಿ ಬಿಚ್ಚ ಇಲ್ಲ ಪನುಡ್ಚಿ.
ಎನ್ನ ತಾಳ್ಮೆ ಸಹನನ್ನು ಪರೀಕ್ಷೆ ಮಾಡ್ಪೊಚ್ಚಿ.
ಇಜ್ಜಿ.
ಎನ್ನ ತಾಳ್ಮೆದ ಕಟ್ಟಡ ಪುಡಪೊಚ್ಚಿ.
ಕರೆಮಣಿ ತೆಪ್ಪುಜಿ.
ಎಟ್ಟಡ ಕೊಂಡ ಬಿಚ್ಚಲ ಕರಿಮಣಿ.
ಇಜ್ಜಿ.
ಬಿಚ್ಚಲ.
ಇಜ್ಜಿ.
ಬಿಚ್ಚಾವ್ ಜನ.
ಇಜ್ಜಿ.
ಈ ಬಿಚ್ಚಾವ್ ಜನ.
ಇಜ್ಜಿ.
ಬಿಚ್ಚ.
ಕರಿಮಣಿ ಮಹತ್ವನ ತೆರೆದ ಈ ತರ ಪನ್ಪನ ಛೀ ಇರಣ ಉಲೈಡು ರಕ್ಕಸನು ತೋಜಾಯರು ಇತ್ತೆಲ.
ರಕ್ಕಸೆ ದಾದ ಬೇಲೆ ಮಲ್ತರೆ ಇರಿಗೆ ಸುತ್ತಿನ ಪ್ರಜ್ಞೆ ಉಂಡೆ. ತಾನೆ ಸಂತೆಡಿ ತಿಕ್ಕಿದ ಕರಿಯಮಣಿಯನ್ನ ಕೆಕ್ಕಿಲಿಗೆ ಕಟ್ಟದಿನ ಬಂದೆನ್ಯರ ಲಕ್ಷ ಗಟ್ಟಲೆ ಜಿಂಜಿನಂಚಿನ ಸಭೆಟ್ಟು ಗುರು ಹಿರಿಯರ ಮಾತಿರಲ ಇದ್ದದು ಅಕ್ಕಲ ಆಶೀರ್ವಾದ ಪತ್ತೊಂದು ಈರು ಕಟ್ಟಿನಂಚಿನ ಕರಿಯಮಣಿ ಇದು ಕೈಯಾರೆ ಹೋಯ್ತಾರ.
ಮತ್ತೆ
ಒಂದು ಏರಾದೀರ್ ಪಾತಿರ್ನತ್ತಿಯೇ ಇನ್ನ ಉಲೈಡಿ ಕಂಚಿನ ರಕ್ಕಸೆ ಪಾತಿರ್ ಪೋಡು ಈರ್ಲಂಜಿ ಹಣ ಚೀರ್ಲ ಜನ್ಮಗ ಧಿಕ್ಕಾರ.
ನಿನ್ನಲೆ ಕಂತನ ದ್ರೋಹಿ, ಕಂಡನಿಗೆ ಅಪಚಾರ ಮಾಡ್ತಾಳೆ ಈ ಪೊಣ್ಣಯ್ಯ.
ಹಾ. ಹಾ. ದಾನೆ.
ಪೊಣ್ಣ ರೂಪದ ರಕ್ಕಸಿ.
ಹ್ಮ್.
ಎಂಕೆ ಸವಾಲು ಉಂಟು ಬಣ.
ದಾನೆ.
ನನ್ನ ಎನ್ನ ವಿಚಾರ ಬರೋಚು.
ತೀರು.
ವಾ ಶಾಸ್ತ್ರ ಬರ್ಪಡಿಕ ಆ ಶಾಸ್ತ್ರ ಬರ್ತಾರೆ.
ಇರ್ನ ಬಡದಿ எனக்கு ಪಾತ್ರ ಹಾಕೊಂಡು.
ಏ ಮಾತರದ ಜಾಗ್ರತೆ.
ದಾದ ಬರ್ಪಾರು.
ಪಾತರಡ.
ದಾದ ಬರ್ಪಾರು.
ಪಾತರಡ.
ದಾದ ಬರ್ಪಾರು. ದಾದ ಬರ್ಪಾರು. ಇರು ದಾದ ಬರ್ಪಾರು.